ಎತ್ತಿನ ಗಾಡಿಯಲ್ಲಿ ಯಾವತ್ತಾದ್ರೂ ಸವಾರಿ ಮಾಡಿದ್ದೀರಾ? ಗಾಳಿಪಟ ಹಾರಿಸಿ ಎಷ್ಟ್ ದಿನ ಆಯ್ತು ನೀವು? ಕಬ್ಬನ್ನ ತಿಂದು ಎಷ್ಟ್ ದಿನ ಆಯ್ತು? ಕರ್ನಾಟಕದ ಜಾನಪದ ಡ್ಯಾನ್ಸು, ಹಾಡು ಇವುಗಳನ್ನ ಆನಂದವನ್ನ ಉಂಡು ಎಷ್ಟ್ ದಿನ ಆಯ್ತು? ಇವೆಲ್ಲವುಗಳ ಜೊತೆಗೆ ಸಂಕ್ರಾಂತಿ ಸಂಭ್ರಮದ ಅಡಿಯಲ್ಲಿ ಎಳ್ಳು, ಬೆಲ್ಲ, ಕಬ್ಬು, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಇವೆಲ್ಲ ಒಟ್ಟಾರೆ ನಮ್ಮ ದೇಸಿ ಸಂಸ್ಕೃತಿಯ ಸಮಗ್ರ ಪರಿಚಯ, ಸಂಕ್ರಾಂತಿ ಸಂಭ್ರಮ, ಸುಗ್ಗಿ ಹುಗ್ಗಿ ಕಾರ್ಯಕ್ರಮವನ್ನ ನಮ್ಮ ಕ್ಷೇತ್ರದ ಜಕ್ಕೂರು ಬಳಿ ಸಂಕ್ರಾಂತಿ ದೇಶಾದ್ಯಂತ ಆಚರಿಸುವ ಹಬ್ಬ. ಅದರ ಜೊತೆಯಲ್ಲಿ ನಮ್ಮ ದೇಸಿ ಸೊಗಡನ್ನ, ಹಳ್ಳಿಯ ಸಂಸ್ಕೃತಿಯನ್ನ ನಗರ ಪ್ರದೇಶದಲ್ಲಿ ಪರಿಚಯ ಮಾಡಿಕೊಡೋ ಒಂದು ಪ್ರಯತ್ನ. ಬನ್ನಿ, ನಿಮ್ಮ ಕುಟುಂಬದ ಸಮೇತ ಭಾಗವಹಿಸಿ ದೇಸಿ ಹಬ್ಬದಲ್ಲಿ ತಾವೂ ಕೈ ಜೋಡಿಸಿ.